ಭದ್ರಾವತಿ ಗ್ರಾಮಾಂತರ ಪೊಲೀಸ್ ಠಾಣೆ ವತಿಯಿಂದ ಎಸ್ಸಿಎಸ್ಟಿ ಕುಂದುಕೊರತೆ ಸಭೆ ಮಾಡಲಾಯಿತು. ಇಂದು ಭದ್ರಾವತಿ ತಾಲೂಕು ತಾವರಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರೋ ಮಾಳೇನಹಳ್ಳಿ ಹಾಗೂ ನಲಿಸರ ಗ್ರಾಮಗಳಲ್ಲಿ ಸಾರ್ವಜನಿಕರೊಂದಿಗೆ ಎಸ್ಸಿಎಸ್ಟಿ ಕುಂದುಕೊರತೆ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಭದ್ರಾವತಿ ಗ್ರಾಮಾಂತರ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರಾದ ಜಗದೀಶ್ ಹಂಚಿನಾಳ ಅವರು ಉದ್ಘಾಟಿಸಿದರು.
ಜನಗಳೆಲ್ಲ ಒಂದಾಗಿ ಅದನ್ನು ವಿರೋಧ ಮಾಡಬೇಕು.
ಸರ್, ಈಗ
ಹೇಳಿ
ಈಗ ನಮ್ಮಲ್ಲಿ ಒಂದು ಒಬ್ರು ಹೇಳಿದ್ರು, ಇಲ್ಲಿ ಅಂಗಡಿಗಳಲ್ಲಿ ಮಾರಾಟ ಮಾಡೋದು ಬೇಡ ಅಂತ,
ಏನು?
ಅಂಗಡಿ ಅಂಗಡಿಗಳಲ್ಲಿ ಮಾರಾಟ ಮಾಡ್ತಿದ್ದಾರೆ ಸರ್ ಇಲ್ಲಿ.
ಮಾರಾಟ ಮಾಡೋದು ಬೇಡ ಅಂತ ಹೇಳಿದ್ರು.
ಹ್ಮ್
ಈಗ ಅಲ್ಲಿಂದಲೇ ಸುಮಾರು ಜನ ಇರ್ತಾರೆ ಬಾರಲ್ಲಿ. ಇಲ್ಲಿಂದ ಒಂದು ನೂರು ಜನ ಹೋಗ್ತಾರೆ ಹಳ್ಳಿಯಿಂದ. ಅಲ್ಲಿ ಇನ್ನೂ ಜಾಸ್ತಿ ಜನ ಆಗುತ್ತೆ, ಅವಾಯ್ಡ್ ಮಾಡೋಕ್ಕಾಗಲ್ಲ.
ಹ್ಮ್
ಇಲ್ಲೇ ಹಳ್ಳಿಯಲ್ಲಿ ಏನೋ ಸಣ್ಣ ಪುಟ್ಟರು ಅವ್ನು ಎಷ್ಟು ಬೇಕಾ ಕುಡ್ಕೊಂತಾನೆ ಆರಾಮ. ಇಲ್ಲಿಂದ ಅವ್ನು ಗೇಟ್ಗೆ ಹೋದ್ರೆ ಮನೆಗೆ ಬರಲ್ಲ, ಮನೆಗೆ ಬರಲ್ಲ ಸರ್. ಈಗ ಗೇಟ್ಗೆ ಹೋದ್ರೆ ಅವನು
ಸಮಸ್ಯೆಗಳಿದಾವ.
ಅಲ್ಲಲ್ಲ, ಇನ್ನೂ ಸರ್, ಈಗ ಅಲ್ಲೇ ಬೇಕಾ ನಮ್ಗೆ ಜಾಗ ಇರಲ್ಲ ಸರ್. ಅಲ್ಲಿ ಬಾರ್ಲಿ ಜಾಗ ಅಲ್ಲಿ ಸಣ್ಣ ಪುಟ್ಟ ಅಂಗಡಿಯಲ್ಲಿ ಏನೋ ಈಗ ಹೊತ್ತಕ್ಕೆ ಹೋಗೋರಿಗೆ ಬಂದವರಿಗೆ ದೂರ ಅಂತ.
ಅದೇ ಇವಾಗ ತೋರಿಸ್ತೀವಿ ಬರ್ರಿ ಸರ್.
ಎಷ್ಟು ಖರ್ಚಾಗ್ತದೆ ಹೇಳಿ, ನಾನು ಕೂಡ ಹಾಕ್ತೇನೆ.
ಹಂಗಲ್ಲ ಸರ್, ಆ ಜಾಗ ಕೊಟ್ರೆ ನೀವು ಖರ್ಚು ಮಾಡೋದೇ ಬೇಡ, ನಾನು ನಾಳೆನೇ ಕಳಿಸ್ತೀನಿ.
ಏ ಹಂಗಲ್ಲ,
ನೀವು ಯಾವ ಜಾಗ ಕೊಡ್ಬೇಕು?
ಆ ಜಾಗ ಕೋರ್ಟಿಗೆ ಹಾಕಿದಾರೆ, ಅಲ್ಲಿ ಪಂಚಾಯತಿ ಮೆಂಬರ್ ಇದಾರಲ್ಲ, ಅವ್ರಿಗೆ ಕೇಳಿ.
ಅದನ್ನ ನಾವು ಕೇಳ್ತಿರೋದು ನಾವು ಕೇಳ್ತಿರೋದು ಸರ್ಕಾರದ ಜಾಗನ ಕೋರ್ಟ್ಗೆ ಹೋಗುವಂತ ವ್ಯವಸ್ಥೆ ಆಗುವಂತ
ಆಯ್ತು, ಅದನ್ನ ಆಮೇಲೆ ಡಿಸ್ಕಸ್ ಮಾಡೋಣ,
ಅದಕ್ಕೆ ಪಕ್ಕದಲ್ಲಿ ಮೆಂಬರ್ ಇದಾರಲ್ಲ, ಕೇಳೋಣ ಅಲ್ಲಿ.
ಅದನ್ನ ನಾವು ಕೇಳ್ತಿರೋದು ಅದನ್ನ.
ಆಮೇಲೆ ಡಿಸ್ಕಸ್ ಮಾಡೋಣ ಅದನ್ನ.
ಇಬ್ಲಾರ್ ಮೆಂಬರ್ ಇದಾರೆ, ಸೋಮಣ್ಣ ಇದಾರೆ, ಲೋಕಣ್ಣ ಇದಾರೆ, ಗಿರೀಶ್ ಅಣ್ಣ ಇದಾರೆ.
ಓಕೆ, ಶೌಚಾಲಯ ಬಹಳ ಇಂಪಾರ್ಟೆಂಟ್. ಅದು ಹೆಣ್ಮಕ್ಳಿಗೆ ಶೌಚಾಲಯ ಬಹಳ ಇಂಪಾರ್ಟೆಂಟ್.
ಅಲ್ಲ ಸರ್, ಇವತ್ತು ನಾವು ನಾವೆಲ್ಲ ಹೋಗ್ಬಿಟ್ಟು ಹೋಗ್ಬಿಡ್ತೀವಿ ಸರ್.
ನಾವಾದ್ರೂ ಏನಾದ್ರು ಮಾಡ್ಬೋದು. ಮತ್ತೆ ಆಕ್ಸಿಡೆಂಟ್ ಬಗ್ಗೆ ಹೇಳಿದ್ರು ನೋಡಿ, ಆಕ್ಸಿಡೆಂಟ್ ತಡೆಗಟ್ಟಲಿಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ.
ಸರ್,
ರಾತ್ರಿ ಬಹಳ
ಎಲ್ಲರಿಗೂ ಇನ್ನೊಂದ್ಸರಿ ಕೈ ಮುಗಿತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಭೈರಪ್ಪನವರು ಒಂದು ಎರಡು ಪಾಯಿಂಟ್ ಅನ್ನ ಇದು ಮಾಡಿದ್ರು. ಅದ್ರಲ್ಲಿ ಮುಖ್ಯವಾದಂತ ಇಂಪಾರ್ಟೆಂಟ್ ಪಾಯಿಂಟ್ ಎತ್ತಿದ್ರು, ಶೌಚಾಲಯ ಅನ್ನುವಂಥದ್ದು. ಶೌಚಾಲಯ ಅನ್ನೋದು ಎಲ್ಲರಿಗೂ ಬಹಳ ಅವಶ್ಯಕ. ಒಬ್ಬ ಪಾಠಕ್ ಅಂತ ಒಬ್ಬ ಮನುಷ್ಯ ಸುಲಭ ಶೌಚಾಲಯ ಅಂತ ಸ್ಟಾರ್ಟ್ ಮಾಡಿದ. ಅವನು ತೀರ್ಕೊಂಡಿದ್ದಾನೆ, ದೇವೇಶ್ವರ್ ಪಾಠಕ್ ಅಂತ, ಬಿಹಾರದವನು. ಹತ್ತೊಂಬತ್ ನೂರ ಎಂಬತ್ತೈದರಲ್ಲಿ ಅವನು ಸಾರ್ವಜನಿಕ ಶೌಚಾಲಯವನ್ನ ಸುಲಭ ಶೌಚಾಲಯ ಅಂತ ಪೇಮೆಂಟ್ ಮಾಡಿ ಕೊಡ್ತಾರೆ ನೋಡಿ. ಆವಾಗ ಅವನೇನ್ ಮಾಡಿದ, ಜನರು, ಬಿಂದೇಶ್ವರ್ ಪಾಠಕ್ ಅಂತ ಅವನ ಹೆಸರು, ಜನರು ಹತ್ತೊಂಬತ್ತು ತೊಂಬತ್ತರ ಅವಧಿಯಲ್ಲಿ ಏನ್ ಮಾಡಿದ ಅವನು, ಜನರು ಹಣ ಕೊಟ್ಟು ಶೌಚಾಲಯ ಯೂಸ್ ಮಾಡ್ಬೇಕಂತ ತೆಗೆದ ಅವನು ಎಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ ಕೆಲವೊಂದ್ ಕಡೆ.
ಹೆಣ್ಮಗಳು ಬಂದ್ಬಿಟ್ಟು ಬಂದ್ಬಿಟ್ರು, ಸತ್ತೋಗ್ಬಿಟ್ರು ಹುಡುಗಿ
ಹಾ, ಅದು ಹೋದ ವರ್ಷ ಆಯ್ತು.
ಸತ್ತೋಗ್ಬಿಟ್ರು.
ಅಲ್ಲಿ ಡಿವೈಡರ್ ಹಾಕಿದ್ದಾರೆ, ಹಾಕಿದ್ವಿ, ಹಂಸ ಹಾಕ್ಸಿದ್ದಾರೆ.
ಅವ್ರು ಹಾ ಹಂಸ ಹಾಕಿದ್ದಾರೆ, ಹಂಸ ಹಾಕಿದ್ದಾರೆ. ನಾವು ಕೇಳೋದು ಅದಲ್ಲ ಸರ್, ಸೆಂಟ್ರಿ ಡಿವೈಡ್ ಆದ್ಮೇಲೆ
ಡಿವೈಡರ್
ಬ್ಯಾರಿಕೇಡ್ ಪ್ರಯೋಜನ ಆಗೋದಿಲ್ಲ.
ರೋಡ್ ಸರ್ ಹೇಳ್ರ ಅಲ್ಲ, ರೋಡ್ ಅಗಲೀಕರಣ ಮಾಡ್ತಾರೆ.
ಆಗಿದೆ ಏನ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನಮ್ಗೆ ಏನಾಗ್ತದೆ ಅಂದ್ರೆ ಇವತ್ತು ಅವಳ ಅವ್ರ ತಾಯಿ ತಂದೆ ನಂಬ್ಕೊಳ್ಳೋದು ಅವಳ ಮೇಲೆ, ಅವಳ ಜೀವನಕ್ಕೆ ಯಾರೋ ಇದಾಗೋದಿಲ್ಲ. ಅದರಿಂದ ದಯಮಾಡಿ ಇಂಥ ಒಂದು ಸಣ್ಣ ಸಣ್ಣ ಕೆಲಸಗಳಿದ್ದಾವೆ, ದಯಮಾಡಿ ಅದನ್ನ ಯಾರು ತಲೆಗೆ ಬರ್ತದೋ ಇಲ್ಲ ಅನ್ನೋದು ನಾವು ಹೇಳಿದಾಗ ಒಂದು ಸ್ವಲ್ಪ ಅವ್ರಿಗೆ.
ಪ್ರಮೋದ್ ಬಂದಿದ್ದಲ್ಲ, ಇಲ್ಲಿ ಯಾವ್ದೋ ಒಂದು ಹದಿನೆಂಟು ವರ್ಷದ ಒಳಗಿನ ಲವ್ ಆಗ್ಬಿಡ್ತಾವ. ಆ ಹುಡುಗಿನೂ ಲವ್ ಮಾಡ್ತಾರೆ, ಅವಳಿಗಿನೂ ಹದಿನೆಂಟು ಆಗಿರೋದಿಲ್ಲ. ಅವಳನ್ನ ಏನಾದ್ರೂ ಕರ್ಕೊಂಡು ಹೋದ್ರೆ ಅವನ ಮೇಲೆ ಪೋಕ್ಸೋ ಅಂತ ಕೇಸ್ ಆಗ್ತದೆ. ಏನದು ಪೋಕ್ಸೋ ಅಂದ್ರೆ? ಚಿಕ್ಕ ಮಕ್ಕಳ ಮೇಲೆ ಆಗ್ತಕ್ಕಂಥ ಲೈಂಗಿಕ ದೌರ್ಜನ್ಯವನ್ನ ತಡೆಗಟ್ಟುವ ಕಾಯ್ದೆ ಅದು. ಎರಡ್ ಸಾವಿರ ಹನ್ನೆರಡರಲ್ಲಿ ಜಾರಿಗೆ ಬಂತು. Prevention of sexual offences against children, POCSO full form. ಅಂದ್ರೆ ಸಣ್ಣ ಮಕ್ಕಳು, ಸಣ್ಣ ಮಕ್ಕಳು ಏನಪ್ಪಾ ಅಂದ್ರೆ ಹದಿನೆಂಟು ಹದಿನೆಂಟು ವರ್ಷದ ಒಳಗಿನ ಮಕ್ಕಳನ್ನ ಯಾರೇ ಆಗ್ಲಿ, ಅವಳು ಇಷ್ಟ ಇರ್ಲಿ, ಈಗ ಯಾವ್ದೋ ಒಂದು ಹುಡುಗಿ ಏ ನನಗೆ ಇಷ್ಟ ಇದೆ ಅಂತ ಹೇಳಿ ಅವನ ಜೊತೆ ಹೋದ್ರೆ ಅದು ಅವನ ಮೇಲೆ ಕೇಸ್ ಆಗ್ತದೆ. ಏನಂತ ಕೇಸ್ ಆಗ್ತದೆ? ಕಿಡ್ನಾಪಿಂಗ್ ಆಗ್ತದೆ. ಮತ್ತೆ
ಈ ಸಂದರ್ಭದಲ್ಲಿ ತಾವರಘಟ್ಟ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಗಿರೀಶ್ ಸಿಂಗ್ನ ಮನೆ ಮಹಾಶಕ್ತಿ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಯಾದಂಥ ವಿಶ್ವ ಮಳ್ಳೇನಹಳ್ಳಿ ಮತ್ತು ಬಗರುಕುಂ ಸದಸ್ಯರಾದಂಥ ಆರ್ ಮುರುಗೇಶ್ ಮತ್ತು ಲೋಕೇಶ್, ಸೋಮೇಶ್ ನಾಯಕ್, ಭೈರಪ್ಪ ಠಾಣಾಧಿಕಾರಿಗಳಾದ ನಾಗರಾಜ್, ಸುನೀಲ್ ಮತ್ತು ಯದುನಂದನ್ ಮತ್ತು ಎರಡು ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯನ್ನ ನೆರವೇರಿಸಲಾಯಿತು.
ಒಂದು ಎರಡು ಎರಡು ಮಾತು ಮಾತಾಡ್ಬೇಕಂತ ನಾನು ವಿನಂತಿಸ್ತೇನೆ. ಆ ಕಡೆಯಿಂದ ಸ್ಟಾರ್ಟ್ ಆಗಲಿ, ನಮ್ಮ ನಾಯಕರ ಕಡೆಯಿಂದ. ಮತ್ತೆ ಹೋದ್ ಸಾರಿ ಒಂದು ಸಣ್ಣ ಅಚಾತುರ ಘಟನೆ ಆಯ್ತದೆ ಯಾವ್ದೋ ಒಂದು ಇದ್ರಲ್ಲಿ. ಈಗೆಲ್ಲ ಸರಿ ಆಯ್ತಾ? ಏನು ಪ್ರಾಬ್ಲಮ್ ಇಲ್ಲ? ಹಾ
ಎಲ್ಲ ಹೊಂದಾಣಿಕೆಯಲ್ಲಿ ಸರ್. ಅವಾಗಿಂದಲೂ ಇದ್ದೀವಿ, ಈಗಲೂ ಅದೇ ರೀತಿ.
ಹಾ
ಎಲ್ಲರಿಗೂ ನೂರ ಮೂವತ್ತಾರನೇ ಅವಳಿ ಜವಳಿ ಗ್ರಾಮ ಅಥವಾ ಹೊಂದಾಣಿಕೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆಯೋದಿಲ್ಲ.
ಜೋರ ಮಾತಾಡೋ ಗೌಡ.
ಸಣ್ಣ ಪುಟ್ಟ ಏನಾದ್ರು ವ್ಯತ್ಯಾಸ ಆದರೂ ನಾವೇ ಊರಲ್ಲಿ ಬಗೆಹರಿಸ್ಕೊಂಡು ತೀರ್ಮಾನ ಮಾಡ್ತೀವಿ.
ಓಕೆ, thank you. ನೋಡಿ, ಅವರೊಂದು ಮಾತು ಹೇಳಿದ್ರು, ಅದನ್ನ ಲೆಂಡಿಂಗು ಗಿಂಡಿಂಗು ಸರಿಯಾಗಿ ವ್ಯವಸ್ಥೆ ಮಾಡ್ತಾರೆ. ಆದ್ರೆ ಯಾರೋ ಒಬ್ರು ತಗೊಂಡು ಹೋದ್ರೆ ಆ ಕಡೆ ತಗೊಂಡು ಹೋಗಂಗಿಲ್ಲ.
ಅವಾಗಲೂ ಅವಾಗ್ಲೂ ಇದು ಬೇಕಾಗಿತ್ತು ಸರ್, ಸಂಘ ಸಂಘ ಬೇಕಾಗಿತ್ತು ಅವಾಗಲೂ ಬೇಕು.
ಏನು
ಇವ್ರು ಯಾವ ಹೆಚ್ಚಿಗೆ ಮಾಡ್ತಾ ಹೋದ್ರೆ.
ಮಾಡ್ಬೋದಲ್ಲ ನೀವು? ಯಾವ್ದು ಎದಕ್ಕೆ ಸಂಘ ಮಾಡ್ತಾರೆ ಇದಕ್ಕೆ ಅಲ್ವಾ? ಹಾ, ಸಾಂಸ್ಕೃತಿಕ, ಕಲ್ಚರಲ್ ಮತ್ತೆ ಸ್ಪೋರ್ಟ್ಸ್ ಒಂದು ಸಂಘ ನೀವು ಮಾಡ್ಕೊಂಡ್ಬಿಟ್ರೆ ಆಗ್ತದೆ. ಬಟ್ ಎಲ್ಲದೂ ನೋಡಿ, ಇದು ಅಲ್ಲೇ ನೀವು ಫಂಕ್ಷನ್ ಅಲ್ಲಿ ಬಂದ್ಬಿಟ್ಟಿದ್ರೆ ಇದ್ರ ಬಗ್ಗೆ ನಾನು ಅವೇರ್ನೆಸ್ ಮಾಡ್ಬೋದು.
ನೋಡಿ, ನಮ್ಮ ಜಗತ್ತು ಮೂರು ಭಾಗ ನೀರೇ ಆವರಿಸಿದೆ. ನಮ್ಮ ಬಾಡಿ ಕೂಡ, ನಮ್ಮ ಬಾಡಿಲಿ ಅತಿ ಹೆಚ್ಚು ಭಾಗ ನೀರಿನಿಂದ ಆವೃತ ಆಗಿದೆ. ನೀರಿನ ಮಹತ್ವ ಬಹಳ ಇದೆ. ನೀರ್ ಎಲ್ಲಾ ಕಡೆ ಇದೆ ಅಂತ ಅನ್ಕೋಬಹುದು, ಬಟ್ ಶುದ್ಧ ನೀರಿನ ಅಲಭ್ಯತೆ ಬಹಳ ಇದೆ.
ಏ ಸುಮ್ಮ ಹೋಗೋಣ, ಬೇಡ ಅವೆಲ್ಲ. ಇಂಥ ಇಂಥ ಕೆಟ್ಟದೆಲ್ಲ ಕುಡಿದ್ರೆ ಮುಗೀತು.
ಪ್ರತಿ ವರ್ಷ ವರ್ಷ ಶುದ್ಧ ನೀರು ನಮಗೆ ಮರೀಚಿಕೆ ಆಗ್ತಾ ಇದೆ. ಮರೀಚಿಕೆ ಅಂದ್ರೆ ಅಲಭ್ಯ ಆಗ್ತಾ ಇದೆ. ಆದ್ರಿಂದ ನಾವು ನಮ್ಮಲ್ಲೇನಪ್ಪಾ ಕೆನಾಲ್ ಇದೆ, ನೀರಿದೆ, ಭದ್ರಾ ಡ್ಯಾಮ್ ಇದೆ ಅಂತ ನೀರನ್ನ ನಾವು ಪೋಲ್ ಮಾಡಬಾರ್ದು. ಶುದ್ಧವಾದ ನೀರನ್ನು ನನ್ನನ್ನ ಇಲ್ಲಿ ಕರೆದು ನಮ್ಮ ಫಂಕ್ಷನ್ಗೆ ಬಂದು ನನ್ನನ್ನ ಸನ್ಮಾನ ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ, ಸಮಸ್ತ ಗ್ರಾಮಸ್ಥರಿಗೆ, ಹಿರಿಯರಿಗೆ, ಮುಖಂಡರಿಗೆ ಮತ್ತೆ ಸಹೋದರರಿಗೆ ನಾನು ಅಭಿನಂದನೆ.
ವರದಿ ರಮೇಶ್, ಶಿವಮೊಗ್ಗ.